ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಗದಗ ರಾಜಕೀಯದಲ್ಲಿ ಇವತ್ತು ಚರ್ಚೆ ಆಗ್ತಾ ಇರೋದು ಸಂತ ಶಾಸಕ ಡಿ.ಆರ್. ಪಾಟೀಲರ ಬಗ್ಗೆ. ಕಾರಣ ಏನು ಅಂತ ಕೇಳಿದ್ರೆ, ಅವರ 40 ವರ್ಷದ ರಾಜಕೀಯದ ಅವಧಿಯಲ್ಲಿ ಕೊನೆಗೂ ಸಿಕ್ತು ರಾಜ್ಯ ಸಚಿವ ಸ್ಥಾನಮಾನ ಅಂತ, ಸ್ಟೇಟ್ ಮಿನಿಸ್ಟರ್ ಕೇಡರ್ ಸಿಕ್ತು ಅಂತ. ಅದು ಸರ್ಕಾರ ಕೊಟ್ಟಿದೆ. ಕಾರಣ ಏನು ಅಂತ ಕೇಳಿದ್ರೆ, ಅವರು ಕರ್ನಾಟಕ ರಾಜ್ಯ ವಿಕೇಂದ್ರೀಕರಣ ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರು. ಆ ಉಪಾಧ್ಯಕ್ಷ ಸ್ಥಾನ ಏನು ಅಂದ್ರೆ, ಅದನ್ನು ಯಾವಾಗ ಆರ್ಡರ್ ಮಾಡಿದ್ರು ಅಂದ್ರೆ 14/10/2025ಕ್ಕೆ ಆದೇಶ ಮಾಡಿದ್ರು ಇವರು ಉಪಾಧ್ಯಕ್ಷರು ಮಾಡಿ. ಈಗ ಸರ್ಕಾರ 10 ದಿನದ ನಂತರ ಅವ್ರಿಗೊಂದು ಸ್ಥಾನಮಾನ ಕೊಟ್ಟಿದೆ. ಏನು? ಸ್ಟೇಟ್ ಮಿನಿಸ್ಟರ್ ಕ್ರೇಡರ್ ಅಂತ, ಅಂದ್ರೆ ರಾಜ್ಯ ಸಚಿವ ಸ್ಥಾನಮಾನ. ಅಂದ್ರೆ ಈಗ ಕ್ಯಾಬಿನೆಟ್ ಇರ್ತಾರಲ್ಲ, ಕ್ಯಾಬಿನೆಟ್ ದರ್ಜೆ ಸಚಿವರು, ರಾಜ್ಯ ದರ್ಜೆ ಸಚಿವರು ಅಂತ, ಅವ್ರಿಗಿಂತ ಸ್ವಲ್ಪ ಕಡಿಮೆ ಇರುತ್ತೆ ಎಲ್ಲ. ಅವ ಏನು ಸೌಲಭ್ಯಗಳು ಸಿಗ್ತಾವಲ್ಲ, ಎಲ್ಲ ಸಿಗ್ತಾವ. ಅವ್ರಿಗೆ 100% ಸಿಕ್ಕರೆ ಅವ್ರಿಗೆ 75% ಹಿಂಗೆ. ಆದ್ರೆ ಈ ಕರ್ನಾಟಕ ರಾಜ್ಯ ವಿಕೇಂದ್ರೀಕರಣ ಯೋಜನೆ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಯಾರು ಅಂತ ಕೇಳಿದ್ರೆ ಮುಖ್ಯಮಂತ್ರಿಗಳು. ಮತ್ತೆ ಡಿ.ಆರ್. ಪಾಟೀಲ್ ಈಗ ಆಗಿರ್ಲಿಲ್ಲ, ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಕೂಡ ಇದ್ರು ಇವರು. ಸೊ ಅಷ್ಟು ಒಂದು ಪ್ರಬುದ್ಧತೆ ಅವರಲ್ಲಿ ಇತ್ತು. ಬಿಜೆಪಿ ಸರ್ಕಾರದಲ್ಲಿ ಕೂಡ ಇವ್ರನ್ನ ಇಟ್ಕೊಂಡಿದ್ರು. ಅಂದ್ರೆ ವಿಕೇಂದ್ರೀಕರಣದ ಬಗ್ಗೆ ಅವರಿಗೆ ಹೆಚ್ಚು ಆಸಕ್ತಿ. ಏನು ವಿಕೇಂದ್ರೀಕರಣ ಅಂತ ಕೇಳಿದ್ರೆ ಅಧಿಕಾರದ ವಿಕೇಂದ್ರೀಕರಣ, ಅದು ಎಲ್ಲ ರೀತಿಯ ಬರಲಿ ಅಂತ ಒಂದು ವ್ಯಕ್ತಿತ್ವ ಇವರು. ಸಾಮಾಜಿಕ ಸಮಾನತೆ ಮತ್ತು ಶೋಷಣೆ ಮುಕ್ತ ಸಮಾಜ ಪ್ರಬಲ ಪ್ರತಿಪಾದಕರು. ರಾಜಕೀಯ ಆಧಾರದ ವಿಕೇಂದ್ರೀಕರಣ, ಪಂಚಾಯತ್ ರಾಜ್ ವ್ಯವಸ್ಥೆ ಬಲಪಡಿಸುವುದು, ಮಹಿಳೆಯರು ಮತ್ತು ದೀನ ದಲಿತ ಜನಸಾಮಾನ್ಯರ ಸಬಲೀಕರಣಕ್ಕೆ ಸದಾಕಾಲ ಡಿ.ಆರ್. ಪಾಟೀಲರು ಹೋರಾಟ ಮಾಡಿದವರು. ಇವರ ಬಗ್ಗೆ ಒಂದು ಸಣ್ಣ ಪರಿಚಯ ಹೇಳಬೇಕು ಅಂದ್ರೆ, 1972ರಲ್ಲಿ, ಅಂದ್ರೆ 73, 72, 73ರಲ್ಲಿ ಇವರು ಗದಗ APMC ಸದಸ್ಯರಾದರು. ಕೃಷಿ ಏನು ಮಾರುಕಟ್ಟೆ ಇದೆಯಲ್ಲ ಅದು APMC. ಆ ಸದಸ್ಯರಾದ ಮೇಲೆ 75ರಿಂದ ಸುಮಾರು 40 ವರ್ಷಗಳ ಕಾಲ, 1975ರಿಂದ ಅವರೇ ಬಿಟ್ಟುಕೊಟ್ರು ಚಂದ್ರಶೇಖರ್ ಬಡ್ನಿ ಅವರಿಗೆ, ಮುಳುಗುಂದ್ ಬಡ್ನಿ ಅಂತಿರಲ್ಲ, ಸಿ.ಬಿ. ಬಡ್ನಿ ಅವರಿಗೆ ಅಧ್ಯಕ್ಷ ಸ್ಥಾನ. 1975ರಿಂದ 40 ವರ್ಷ ಅವ್ರು ಬಿಟ್ಟು ಕೊಡುವವರೆಗೆ ಅಧ್ಯಕ್ಷರಾಗಿದ್ರು. ಇನ್ನು 1987ರಿಂದ 1992ರವರೆಗೆ, 1985 to 1992 ಅವರು ಧಾರವಾಡ ಜಿಲ್ಲಾ ಪಂಚಾಯತಿ ವಿರೋಧ ಪಕ್ಷದ ನಾಯಕರಾಗಿದ್ದರು.
ಅಂದು ಅವಾಗಿನ ಕಾಲದಲ್ಲಿ ಅಂದ್ರೆ ಸೊರಟೂರು ಮತಕ್ಷೇತ್ರದ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದರು. ಮುಂದೆ ಧಾರವಾಡ ಜಿಲ್ಲಾ ಪಂಚಾಯತಿ ವಿಪಕ್ಷ ನಾಯಕರು. ಅದಾದ್ಮೇಲೆ ಕೆ.ಎಚ್. ಪಾಟೀಲ್ರು ಸಾವನ್ನಪ್ಪ ಆದಮೇಲೆ ಗದಗ ವಿಧಾನಸಭಾ ಕ್ಷೇತ್ರಕ್ಕೆ ಮರು ಚುನಾವಣೆ ಆಯಿತು, ಬೈ ಎಲೆಕ್ಷನ್ ಅಂತ ನಾವು. ಆ ಬೈ ಎಲೆಕ್ಷನ್ ಅಲ್ಲಿ 1992ರಲ್ಲಿ ಅವರು ಸ್ಪರ್ಧೆ ಮಾಡಿದರು, ಗೆಲುವು ಸಾಧಿಸಿದ್ರು. ಅಲ್ಲಿಂದ 2008ರವರೆಗೆ 4 ಬಾರಿ MLA ಅವರು. ಅವಾಗ ಅವ್ರಿಗೆ ಸೋಲಿಲ್ಲದ ಸರ್ದಾರ ಅಂತ ಹೇಳಿದ್ರು. 2008ರ ಚುನಾವಣೆಗೆ HK ಪಾಟೀಲ್ರಿಗೆ ಬಿಟ್ಟು ಕೊಟ್ಟರು ಈ ಕ್ಷೇತ್ರ. ಅಲ್ಲಿಂದ ಈಗ 3 ಬಾರಿ ನಮ್ಮ HK Patil ಈಗಿನ ಕಾನೂನು ಸಚಿವರಿದ್ದಾರೆ ಅವರು 2013 ಸೋತರು ಅವರು 2008ರಲ್ಲಿ. 2013ರಿಂದ ಈಗಿನವರೆಗೆ ಅಂದ್ರೆ 3ನೇ ಬಾರಿ ಅವರು ಶಾಸಕರಾಗಿದ್ದಾರೆ. 2019ರಲ್ಲಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. ಅವಾಗ ಅನಿವಾರ್ಯವಾಗಿ ಯಾಕೆ ಸೋತರು ಅಂದ್ರೆ ನರೇಂದ್ರ ಮೋದಿಜಿ ಅವರ ಹವಾ, ಅದರಲ್ಲಿ ಅವರು ಸೋಲು ಕಂಡ್ರು, ಹಾಗಾಗಿ ಸೋತರು. ಹಿಂಗೆ ಇವರು ಸ್ವಾಮಿ ವಿವೇಕಾನಂದರ ಸಂತರು, ಅವರ ಅನುಯಾಯಿಗಳು, ಕಟ್ಟ ಅನುಯಾಯಿ ಸ್ವಾಮಿ ವಿವೇಕಾನಂದರ ಅನುಯಾಯಿಗಳು. ಆಮೇಲೆ ಅವರು ಬಹುತೇಕ ಮೌನ ತಪಸ್ವಿಗಳವರು, ಒಂಥರ ಬಹಳ ನೇರ ನಿಷ್ಠುರವಾದಂಥ ಒಂದು ಇದು. ಆಮೇಲೆ ಎಲ್ಲಕ್ಕಿಂತ ಹಳ್ಳಿಯಿಂದ ದಿಲ್ಲಿವರೆಗೆ ಅನೇಕ ಸಹಕಾರಿ ಸಂಸ್ಥೆಗಳ ಪದಾಧಿಕಾರಿ ಆಗಿದ್ದಾರೆ ಅವರು. ಆಮೇಲೆ ಅವರು ಎಂಜಿನಿಯರ್ ಪದವೀಧರರು, ಸಹಕಾರಿ ಮತ್ತು ಗ್ರಾಮೀಣಾಭಿವೃದ್ಧಿಗೆ ಭದ್ರಾದವರು. ಈಗ ಅವರಿಗೆ ಕ್ಯಾಬಿನೆಟ್ ದರ್ಜೆ ಅಂದ್ರೆ ಇದು ಸ್ಟೇಟ್ ಮಿನಿಸ್ಟರ್ ಕೇಡರ್ ಸಚಿವ ಸ್ಥಾನ ಸಿಕ್ಕಿದೆ. ಸೊ ಇವತ್ತೇನಾಗಿದೆ ಅಂದ್ರೆ HK ಒಂದೇ ಮನೆಯಲ್ಲಿ 2 ಮಂತ್ರಿ ಅಂತ, ಒಬ್ಬರು ಕ್ಯಾಬಿನೆಟ್, ತಮ್ಮ ಕ್ಯಾಬಿನೆಟ್, ಅಣ್ಣ ರಾಜ್ಯ ಸಚಿವ ಸ್ಥಾನ. ನೋಡ್ರಿ ಎಷ್ಟು. ಆಮೇಲೆ ಹೀಗೆ ಹಿಂದಕ್ಕೊಮ್ಮೆ ಏನಾಗಿತ್ತು ಅಂತ ಕೇಳಿದ್ರೆ KH Patil minister ಇದ್ರು, ಅವಾಗ HK ಪಾಟೀಲ್ರು MLC ಆಗಿದ್ರು, ಇದೇ DR ಪಾಟೀಲ್ರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ರು. ಅವಾಗಲೂ ಕೂಡ 3 KH Patil, HK Patil, DR Patil. ಈಗ HK ಪಾಟೀಲ್ರು ಕ್ಯಾಬಿನೆಟ್ ಮಿನಿಸ್ಟ್ರು, ಇವರು ಸ್ಟೇಟ್ ಮಿನಿಸ್ಟರು. 4 ಬಾರಿ MLA ಆದರೂ ಅವರು ಮಂತ್ರಿ ಆಗಿರಲಿಲ್ಲ. HK Patil ಜೊತೆಗೆ ಅವರು ಕ್ಯಾಬಿನೆಟ್ ಇದ್ದಾರೆ, ಇವರೀಗ ಸ್ಟೇಟ್ ಮಿನಿಸ್ಟರ್ ಆಗಿದ್ದಾರೆ. ಗದಗ ಜಿಲ್ಲೆಗೆ ಇಬ್ಬಿಬ್ರು ಸಚಿವರು ಅಂತ ಅನಿಸಿದೆ. ಈಗ ಒಂದೇ ಮನೆಯಲ್ಲಿ ಚರ್ಚೆ ಆಗ್ತಾ ಇದೆ. DR ಪಾಟೀಲ್ರು ಅವರು ತಪಸ್ಸು ಏನಿದೆಯಲ್ಲ ಬಹಳ ಒಳ್ಳೆ ವ್ಯವಸ್ಥೆ, ಅದಕ್ಕೆ ಅವರಿಗೆ ಸಂತ ರಾಜಕಾರಣಿ ಅಂತೇಳಿ. ಬಹಳ ಮಂದಿ ಸ್ವಂತ ರಾಜಕಾರಣಿಗಳಿರ್ತಾರೆ, ತಮಗೆ ಬೇಕಾದ ಅವಕಾಶಗಳನ್ನ ಬಳಸ್ಕೊಳ್ಳೋಕ್ಕೆ, ತಮ್ಮವರಿಗೆ, ತನಗಾಗಿ, ತನ್ನ ಕುಟುಂಬಕ್ಕಾಗಿ, ತನ್ನ ಸಮಾಜಕ್ಕಾಗಿ, ಆ ಸಮಾಜಕ್ಕೆ ಬಹಳ ಕಡಿಮೆ, ತನಗೆ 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 ತನ್ನ ಸಂಬಂಧಿಕರಿಗೆ ಅನ್ನುವಂಥ ಈ ವ್ಯವಸ್ಥೆಯಲ್ಲಿ ಒಬ್ಬ ಸಂತ ರಾಜಕಾರಣಿಯಾಗಿ, ಸೋಲಿಲ್ಲದ ಸರ್ದಾರರಾಗಿ, ಈ ಆಡಳಿತ ವ್ಯವಸ್ಥೆಯಲ್ಲಿ ಸ್ಟೇಟ್ ಮಿನಿಸ್ಟರ್ ಆಗಿ ಸ್ಥಾನಮಾನ ಪಡೆದ್ರು. ಕೊನೆಗೂ ಅದಕ್ಕೆ ಹೇಳೋದು, ಕೊನೆಗೂ DR ಪಾಟೀಲ್ರಿಗೆ ರಾಜ್ಯ ಸಚಿವ ಸ್ಥಾನಮಾನ ಸಿಕ್ತು ಅಂತ. ಸೊ ಅವರ ಅಧಿಕಾರ ಅವಧಿಯಲ್ಲಿ ಏನೇನು ನಮ್ಗೆ ಗದಗ ಜಿಲ್ಲೆಗೆ ಸಿಗಬೇಕು, ಈ ಒಂದು ವ್ಯವಸ್ಥೆಯಲ್ಲಿ ಕರ್ನಾಟಕ ರಾಜ್ಯ ವಿಕೇಂದ್ರೀಕರಣ ಯೋಜನೆ ಅಭಿವೃದ್ಧಿ ಸಮಿತಿ ಏನಿದೆ ಅಲ್ಲ, ಅದು ಬಲಿಷ್ಠ ಆಗಬೇಕು. ಅಧಿಕಾರದ ವಿಕೇಂದ್ರೀಕರಣ ವ್ಯವಸ್ಥೆ, ಪಂಚಾಯತ್ ರಾಜ್ಯ, ಅವ್ರದ್ದು ಮೂಲ ಮಂತ್ರ ಅಂದ್ರೆ ಪಂಚಾಯತ್ ರಾಜ್ ವ್ಯವಸ್ಥೆ ಬಲಪಡಿಸುವುದು ಅವರ ಅಭ್ಯಾಸನ ಅದು. ಡಿ.ಆರ್. ಪಾಟೀಲ್ರದ್ದು ಅನೇಕ ಪುಸ್ತಕಗಳು ಅವ್ರ ಹೆಸರಲ್ಲೇ ಬಂದಿದ್ದಾವೆ. ಆ ಪುಸ್ತಕಗಳನ್ನು ಓದಿದ್ರೆ ಗೊತ್ತಾಗುತ್ತೆ. ಒಟ್ಟು ಇವತ್ತು ಏನು ಅವರ ಅಭಿಮಾನಿಗಳಿಗೆ ಬಹಳಷ್ಟು ಖುಷಿಯಾಗಿದೆ, ಕಾಂಗ್ರೆಸ್ನಲ್ಲಿ ಖುಷಿಯಾಗಿದೆ. ಇನ್ನು ಕೆಲವರು ಇರ್ತಾರಲ್ಲ, ಒಂದಿಷ್ಟು ವಿಚಾರಗಳು, ಒಂದೇ ಮನೆಯಾಗ ಇಬ್ರಿಗೂ ಅಣ್ಣ ತಮ್ಮಗೆ ಸಿಕ್ಕೈತಿ, ಅಣ್ಣ ಸ್ಟೇಟ್ ಮಿನಿಸ್ಟರು, ತಮ್ಮ ಕ್ಯಾಬಿನೆಟ್ ಮಿನಿಸ್ಟ್ರು, ಹಿಂಗು ಅನ್ನೋರು ಇದ್ದಾರೆ. ಈ ಸ್ಥಾನಕ್ಕೆ ಅನುಗುಣವಾಗಿ ಏನು ಕರ್ನಾಟಕ ರಾಜ್ಯ ವಿಕೇಂದ್ರೀಕರಣ ಯೋಜನೆ ಅಭಿವೃದ್ಧಿ ಸಮಿತಿ ಈ ಬಗ್ಗೆ ಹೆಚ್ಚು ಗಮನ ಹರಿಸಿ ನಮ್ಮ ಗದಗ ಜಿಲ್ಲೆಗೆ ಇದರಿಂದ ಏನು ಸಿಗಬೇಕು ಅದೆಲ್ಲ ಸಿಗುವಂತೆ ಡಿ.ಆರ್. ಪಾಟೀಲ್ರು ಮಾಡಲಿ. ಅವರಿಗೆ ಏನು ಸ್ಟೇಟ್ ಮಿನಿಸ್ಟರ್ ಆಗಿದ್ದಾರೆ, ಅವರಿಗೆ ನಮ್ಮ ಆಸ್ಕ್ ನ್ಯೂಸ್ ಪರವಾಗಿ, ಸಿಬ್ಬಂದಿ ಪರವಾಗಿ, ಜನರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇವೆ. ಅವರಿಂದ ಉತ್ತಮ ಕೆಲಸಗಳು ಆಗುವ ಭರವಸೆಗಳು ನಮಗಿದಾವೆ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.